Hi friends, welcome to my channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. happy sankranti. Sankranti ವರ್ಷದ ಮೊದಲನೇ ಹಬ್ಬ. ಈ ಸತಿ ಅಂದರೆ ಸಿಂಪ್ಲಿ ಸಿಂಪ್ಲಿ ಸೆಲೆಬ್ರೇಷನ್ನು. ನಾನು ಯಾವ ಸತಿನೂ ಏನು ಗ್ರ್ಯಾಂಡಾಗಿ ಮಾಡಿಲ್ಲ. ಬಟ್ ಆದರೆ ಈ ಸತಿ ದೇವಸ್ಥಾನಕ್ಕೆ ಹೋಗಿದ್ದೆ. ನನಗೆ ಬೆಳಗ್ಗೆ ಎಲ್ಲ ಹೋಗ್ಲಿಕ್ಕೆ ಟೈಮ್ ಸಾಲಿಲ್ಲ ಅಂಥೇಳಿ ಸಂಜೆ ನಮ್ಮ ಮನೆ ಹತ್ರನೇ ಇದೆ ಇತ್ತು ಟೆಂಪಲು, ನಾರಾಯಣಧಾಮ ಅಂತ ಹೇಳಿ. ಆ್ಯಕ್ಚುಲಿ ಇದು ಮಠ, ಮಕ್ಕಳು ಓದ್ತಾರಲ್ಲ ಅವರು, BGS ಅವ್ರದ್ದು ಮಠ ಇದು. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ. ವೈಕುಂಠ ಏಕಾದಶಿ ದಿವಸ ಹೋಗಿದ್ದೆ. ನೋಡಿ, ಮಕ್ಕಳೆಲ್ಲ ಎಷ್ಟು ಚಂದ ರಂಗೋಲಿ ಹಾಕ್ತಿದ್ದಾರೆ, ಚೆನ್ನಾಗಿ ನಡೀತಾ ಇತ್ತು. ನಾನು ರಂಗೋಲಿ ಹಾಕಿದ್ದೀನಿ, ತೋರಿಸ್ತೀನಿ ನಿಮಗೆ. ಸುಮಾರು ಹೊತ್ತು ಕುತ್ಕೊಂಡೆ ನಾನು, ಒಂದು ಬೇಗ ಕ್ಲೋಸ್ ಮಾಡಿದೆ ಶಾಪು ನಾನು ಇವತ್ತು. ಸುಮಾರು ಹೊತ್ತು ದೇವಸ್ಥಾನದಲ್ಲಿ ಪ್ರಶಾಂತವಾಗಿದೆ, ಅದು ತುಂಬ ಪ್ರಶಾಂತವಾಗಿದೆ ಟೆಂಪಲು. ಹಾಗಾಗಿ ಸುಮಾರು ಹೊತ್ತು ಟೈಮ್ ಪಾಸ್ ಮಾಡಿದೆ ನಾನು ಅದರಲ್ಲಿ. ಮತ್ತು ಒಳ್ಳೆ ಸಂಗೀತನೂ ನಡೀತಾ ಇತ್ತು. ಏನು ಅನ್ಕೋಬೇಡಿ, ಇದೇ ನಾನು ಬಿಡಿಸಿದ ರಂಗೋಲಿ. ಅಂದರೆ ಕಲ್ಲರ್ ಇಲ್ಲ, ಯಾವುದಾದ್ರೂ ಅಷ್ಟೇ, ನಾವು ರಂಗೋಲಿ ಬಿಡಿಸೋದ್ಕಿಂತ ಅದು ಕಲ್ಲರ್ ತುಂಬೋದು ಮೇಯ್ನ್ ಇಂಪಾರ್ಟೆಂಟು. ಹುಡುಗ್ರ ಹತ್ರ ಯಾವುದೋ ಕಲ್ಲರ್ ಇಲ್ಲ, ಆದರೂ ನಾನು ಹುಡುಗರೆಲ್ಲ ಸೇರಿಕೊಂಡು ಈ ಥರ ರಂಗೋಲಿ ಬಿಡಿಸಿದ್ವಿ. ಬಹುಶಃ ಚೆನ್ನಾಗಿ ಬಂದಿದೆ, not bad, ಏನು ಚೆನ್ನಾಗಿಲ್ಲ ಅನ್ನೋಂಗೆ ಏನಿಲ್ಲ. ಹುಡುಗರೆಲ್ಲ ತುಂಬ ಇಷ್ಟಪಟ್ಟು ಫೋಟೋಸ್ ತೆಕ್ಕೋತಾ ಇದ್ರು, ಅಕ್ಕ ಚೆನ್ನಾಗಿದೆ ಅಕ್ಕ, ಅಕ್ಕ ಚೆನ್ನಾಗಿದೆ ಅಕ್ಕ ಅಂತೇಳಿ. ಅಕ್ಕ ಅನ್ನೋದ್ಕಿಂತ ಹುಡುಗರೆಲ್ಲ ಎಷ್ಟು ಚೆನ್ನಾಗಿ ಅಮ್ಮ ಅಮ್ಮ ಅಂತ ಬಾಯಿ ತುಂಬ ಕರಿತವೆ ಗೊತ್ತಾ. ಪೂರ್ತಿ ಎಲ್ಲ ನೋಡಿ, ಎಲ್ಲ ಮಠದ ಹುಡುಗರು ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಏನೋ ಒಂಥರ ಪೀಸ್ಫುಲ್ಲಾಗಿರುತ್ತೆ ಅಲ್ಲಿ. ಕುತ್ಕೊಂಡು ಸುಮಾರೊತ್ತು ಅವ್ರು ಎಷ್ಟೊತ್ತು ನೀವು ಕೂತಿದ್ರು, ಯಾಕೆ ಕೂತ್ ಎಷ್ಟು ಹೋಗ್ತೀರಾ ಇರ್ತೀರಾ ಏನೂ ಕೇಳಲ್ಲ. ಬನ್ನಿಮ್ಮ ಊಟ ಮಾಡಿ, ಬನ್ನಿಮ್ಮ ಇದು ಏನಾದರೂ ತಿನ್ನಿ, ಪ್ರಸಾದ ತಗೊಳ್ಳಿ ಅಂತ ಹೇಳಿ ಗೆಣಸು ಅವೆಲ್ಲ ಪ್ರಸಾದ ಮಾಡಿದರು. ತುಂಬ ಖುಷಿ ಆಯಿತು ನನಗೆ, ತುಂಬ ಅಂದರೆ ತುಂಬ ಖುಷಿ ಆಯಿತು. ಮೈಂಡ್ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು. ತುಂಬ ಎಂಜಾಯ್ ಮಾಡಿದೆ ನಾನು ಮಕ್ಕಳ ಜೊತೆ.
ನೋಡಿ ಹೇಗಿದೆ ಅಂತ ಹೇಳಿ. ನಿಮಗೆ ಹೇಗನ್ನಿಸ್ತು ನಮ್ಮೂರಿನ ದೇವಸ್ಥಾನ, ಮಠ, ನಾರಾಯಣಧಾಮ? ಇಲ್ಲಿ ಸಣ್ಣ ಮಕ್ಕಳನ್ನ, ಅದೇ ಮಕ್ಕಳನ್ನ ನಾವು ಇವು ಮಠಕ್ಕೆ ತಗೊಂಬಂದು ಬಿಡೋದು, ಅವರು ಒಳ್ಳೆ ಸಂಸ್ಕಾರ ಕಲೀಲಿ, ಓದು ಕಲೀಲಿ ಅಂತ ಹೇಳಿ. ಒಳ್ಳೆ ಒಳಗಡೆ ಇರೋದು ನೀಟಾಗಿ ಎಷ್ಟು ಚೆನ್ನಾಗಿ ತಬಲ ಬಾರಿಸೋದು, ಹಾಡು ಹೇಳೋದು ಎಲ್ಲ ಎಷ್ಟು ಚೆನ್ನಾಗಿ.